ಇದಂತೂ ಈಗ ನಾವು ಅಲ್ಲೇ ಜಲಪಾತದಿಂದ, ಮಿನಿ ಜಲಪಾತದಿಂದ ಬಂದ್ವಲ್ಲ, ಅಲ್ಲಿಂದ ಬಂದು ಲೆಫ್ಟಿಗೆ ಹೊಳ್ಳಿದ್ರೆ ಒಂದು ಹಿಂಗೊಂದು ಮನೆ ಸಿಗ್ತೈತಿ. ಇಲ್ಲೇ ನಮ್ಮ ಕಾರ್ ಬಾಜುಕ್ನ ನಿಂತಿತ್ತದ, ಕಾರ್ ಅಲ್ಲೇ ನಿಂತೈತಿ ಬಾಜುಕ. ಅಲ್ಲಿಂದ ಹಿಂಗೆ ಬಂದು ಲೆಫ್ಟ್ ಹೊಡೆದ್ರಿ ಅಂದ್ರೆ ಇಲ್ಲಿಂದ ಒಂದು ಐದು ನಿಮಿಷದ ದಾರಿ ನಾಗಮ್ಮ ದೇವಸ್ಥಾನಕ್ಕೆ ಹೋಗಾಕ. ಮಸ್ತ್ ಪ್ಲೇಸ್ ಐತಿ. ಸುತ್ತು ಕಡೆ ಎಲ್ಲ ಮಾವಿನ ತೋಟ, ಹೊಲಗಳ್ದಾವ, ಭತ್ತ ಗಿತ್ತ ಹಾಕ್ಯಾರ. ಹಿಂಗೆ ಕಾಣ್ತೈತಿ ಇದೆಲ್ಲ. ಆ ನೀರು ಹರ್ಕೊಂಡ ಹಿಂಗೆ ಬಂದ ಇಲ್ಲಿಂದ ಮುಂದೊಂದು ದೊಡ್ಡ ಕೆರೆ ಐತೆ, ಅಲ್ಲಿ ಹೋಗಿನೂ ಸೇರ್ತೈತೆ ಅಂತ ಹೇಳ್ತಿದ್ರಲ್ಲಿ. ನೋಡ್ರಿ, ನೀರಿನ ಸಪ್ಳ ಕೇಳ್ಬೋದು ನೀವು ಇಲ್ಲಿ. ಎಷ್ಟು ತಂಪು ಅನ್ಸತೈತಲ್ಲ ಇಲ್ಲ? ಇಲ್ಲಿ ನೋಡಿ, ಇಲ್ಲಿ ನೀರು ಇಲ್ಲಿ ಬರತೈತೆ ಅದು ಅಲ್ಲಿಂದ. ಇಲ್ಲೊಂದು ಸಣ್ಣ ಇದನ್ನು ಕಟ್ಟ್ಯಾರ ನೋಡಿ ಇಲ್ಲಿ, ನೀರಿಂದ ಬ್ರಿಡ್ಜ್ ಗತೆ. ಇಲ್ಲೂ ನೀರು ಒಂಥರ ಸ್ಲೋ ಮಾಡತೈತಿ ನೋಡ್ರಿ. ಇಲ್ಲೂ ಈಶಾಡ್ಬೋದಾ ನೀವು ಬೇಕಾರೆ. ಮಸ್ತ್ ಐತಿ ಪ್ಲೇಸ್, ಜಿಗ್ದ ಬಿಡೋಂಗ ಆಗತೈತಿ ಆರಾಮ, ಮಸ್ತ್ ನೇಚರ್ ಸ್ವಿಮ್ಮಿಂಗ್ ಪೂಲ್ ನೋಡ್ರಿ. ಭತ್ತ ಎಷ್ಟು ಚಂದ ಕಾಣದಾವ ನೋಡ್ರಿ. ಇಲ್ಲಿ ಬರತೈತಿ ನೀರದ. ಗುಡಿ ಅಲ್ಲಿ ಕಾಣತೈತ್ಲ, ಅದು ನಾಗಮ್ಮ ದೇವಸ್ಥಾನ ಗುಡಿ, ಅದ್ಭುತವಾಗೈತಿ. ನಡೀರಿ ಅಲ್ಲಿ ಹೋಗೋಣ. ಸಾವ್ಕಾಸ್ ಬಾ, ಇಲ್ಲಿ ಸ್ವಲ್ಪ ಕಾಲ್ ಜಾರಿ ಜಾರ್ತೈತಿ. ಭಾಳ ಸ್ಲೋ ನಡಿಬೇಕ್ರಿ ಫ್ರೆಂಡ್ಸ್ ಇಲ್ಲೇ, ಯಾಕಂದ್ರೆ ಸ್ವಲ್ಪ ಅಲ್ಲೆಲ್ಲಿ ನೀರು ನಿಂತು ಕಾಲು ಜಾರ್ತಿರ್ತಾವ. ಭತ್ತ ನೋಡಿ ಹಿಂಗಾಗ್ಬಿಟ್ಟಾವ ಇವೆಲ್ಲ ನೀರಿಗೆ, ಕಟಾವಿಗೆ ಬಂದಾವೆಲ್ಲ. ಗ್ಲಾಡಿಯೇಟರ್ ಪಿಕ್ಚರ್ನಾಗ ಹೀರೋ ಹೋದಂಗೆ ಆಗತ್ತೆ. ವಾವ್, ತಡ್ರಿ, ನಮ್ಮ ಮೇಡಮ್ ಫೋಟೋ ಹೊಡಿಯನತ್ತಾರ, ಒಂದೆರಡು ಫೋಟೋ ಹೊಡಿತೀನಿ. ನಮ್ಮ ಮೇಡಮ್ ಅವ್ರು ಅಲ್ಲಿ ಹೋಗತ್ತಾರ. ಹಲೋ,
ಹರ್ಯಾಗ ಬರ್ತೈತಿ ಹೊಡ್ಯಾಕ.
ಹೌದಾ?
ವಿಡಿಯೋ ಮಾಡಾಗ ಇದ್ರ ಮ್ಯಾಲ ಕ್ಲಿಕ್ ಮಾಡಿ.
ಎತ್ರ ಮೇಲೆ ಸ್ಥಳ ಇದೆ, ಆರಾಮ್ ಬರ್ಬೋದು ನೀವು ಬೇಕಾದಂಗೆ. ಸರಿ, ಪವರ್ಫುಲ್ ದೇವಸ್ಥಾನ ನೋಡ್ರಿ. ಹಿಂದ್ ವ್ಯೂ ಎಷ್ಟು ಚಂದ ಕಾಣ್ತೈತಿ. ದೇವಸ್ಥಾನಕ್ಕೆ ಬಂದು ಮುಟ್ತೇವಿ ಈಗ. ದೇವಸ್ಥಾನ ಬಂತ. ಇದು ನಾಗಮ್ಮ ದೇವಸ್ಥಾನ, ತೆಗ್ನಳ್ಳಿ ನಾಗಮ್ಮ ದೇವಸ್ಥಾನ ಅಂದ್ರೆ ಇಲ್ಲಿ ಹಳಿಯಾಳದಿಂದ ಎರಡು ಕಿಲೋಮೀಟರ್. ಸ್ವಲ್ಪ ಮಳೆ ಬಿದ್ದಿದ್ರಿಂದೆಲ್ಲ ಸ್ವಲ್ಪ ರಾಡಿದು ಆಗೈತಿ, ಅಡ್ಡಿ ಇಲ್ಲ. ಆದರೂ ಅಷ್ಟೇನಿಲ್ಲ, ನಡ್ಕೊಂಡ್ ಬರ್ಬೋದು. ವಾವ್, ಇಷ್ಟು ಚಂದ ದೇವಸ್ಥಾನ ಮಾಡ್ಯಾರ ಈಗ ಇದನ್ನ. ನೀರು ಹರಿತೈತಿ ಇಲ್ಲಿ ಸಣ್ಣಗೆ, ನೋಡ್ಬೋದು. ಸಣ್ಣ ಬ್ರಿಡ್ಜ್ನೂ ಐತಿ. ಅದು ಅಗ್ನಿಕುಂಡ. ಈಗ ಅವರು ನಮ್ಮ ಹಳಿಯಾಳದವರು ಶಿವಣ್ಣ ಅಂತೇಳಿ ಒಬ್ರು ಪೂ ಈಗ ಪೂಜಾರಿ ಅವ್ರ ಜೊತೆ ಪೂಜೆ ಮಾಡಿ ಜಸ್ಟ್ ಹೋದ್ರ ಅಭಿಷೇಕ ಅದು ಮಾಡಿ. ದೇವಿ ದೇವಸ್ಥಾನ ಇದೆ, ಭಾಳ ಪವರ್ಫುಲ್ ದೇವಸ್ಥಾನ. ಈಗೆಲ್ಲ ಚಂದ ಮಾಡ, ಭಾಳ ಚಂದಾಗೈತಿ. ಇದು ತೆಗ್ನಳ್ಳಿಗೆ ಹೋಗಾಕನ ಒಂದು ಸಣ್ಣ ರೋಡ್ ಐತಿ ಹೊಲ್ದಾಗಿಂದ ಹೋಗಾಕ. ನೀರು ಇಷ್ಟು ಚಂದ ಹರಿತೈತಿ ಇಲ್ಲೇ ಪಕ್ಕದಲ್ಲೇ. ಇದು ದೇವಸ್ಥಾನ ಇದೆ.
ಬರ್ರಿ ಸ್ನೇಹಿತರೆ, ಇಲ್ಲೊಂದು ಮ ನೀರು ಎಷ್ಟು ಚಂದ ಹರಿಯತ್ತೈತಿ ತೋರಿಸ್ತೀನಿ. ಇಲ್ಲೇ ನೀರಾಟ. ಚೋಟಾ ಬ್ರಿಡ್ಜಿಗೆ ಬಂದೀವಿ ನಾವು ಇಲ್ಲಿ. ಇದು ಸೀದಾ ಹೋದ್ರೆ ತೆಗನಹಳ್ಳಿಗೆ ಹಳ್ಳಿಗೆನ ಹೋಗಿ ಮುಟ್ತೈತಿ ನೋಡ್ರಿ. ಇಲ್ಲೇ ಇಲ್ಲಿ ನೀರು ಹಿಂಗೆ ಪಾಸ್ ಆಗ್ತೈತಿ. ಆ ಕೆರೆ ನೀರು ಹೆಚ್ಚಿಗೆ ಆಗಿದ್ದು ಹಿಂಗೆ ಬಂದು ಹಿಂಗೆ ಹಿಂಗೆ ಹೋಗ್ತೈತಿ. ನಮ್ಮ ಮೇಡಮ್ ಅವ್ರು ಇಳ್ಯಾಕ ಅಂಜಾಕತ್ತಾರ ನೀರ್ನಾಗ ನೋಡ್ರಿ. ಬರೇ ನೀರಾಟ ಮತ್ತೆ ಕುಡಿಗೆ. ನಾವು ನೀರ್ನಾಗ ಹೋಗೋಣ ಒಂದು ಸ್ವಲ್ಪ. ಎಷ್ಟು ಚಂದ ಐತಿ ನೋಡ್ರಿ ನೀರು. ಇದು ದೇವ್ರದ ದೇವಿದನ ಒಂದು ಗಿಡ ಇದೆ, ಮರ. ಇದ್ರ ಪಕ್ಕದಲ್ಲೇ ಮತ್ತೊಂದು ಐತಿ ದೇವಿದ ಗಿಡ. ಪವರ್ಫುಲ್ ದೇವಸ್ಥಾನ ಇವೆರಡು. ನಮ್ಮ ಟ್ರಿಪ್ ಈಗ ಜಸ್ಟ್ ಮುಕ್ತಾಯ ಆಗತೈತಿ. ದೇವಸ್ಥಾನಕ್ಕೆ ಬಂದು ಸಮಾಧಾನ ಅಂತ ಆರಾಮ್ಸೆ ನೀವು ಬರ್ರಿ, ಎಲ್ಲ ಎಲ್ಲ ಫ್ಯಾಮಿಲಿ ಅದು ಬರ್ರಿ, ನೋಡುವಂಥ ಸ್ಥಳ ಐತಿ. ಮತ್ತು ನಮ್ಮ ವಿಡಿಯೋ ಹೆಂಗೆ ಅನಿಸ್ತು ಅಂಥೇಳಿ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ನಾಗ ನಮಗೆ ತಿಳಿಸ್ರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Yes and bye.